ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಪ್ರಥಮ ಅಧ್ಯಾಯದ 6ನೆಯ ಮಂತ್ರವನ್ನು ನೋಡೋಣ. ಕಸ್ತ್ವ ಎಂದು ಆರಂಭವಾಗುವ ಈ ಮಂತ್ರದ ಋಷಿಯು ಪರಮೇಷ್ಠಿ ಪ್ರಜಾಪತಿ. ಪ್ರಜಾಪತಿಯು ಅಂದರೆ ಪರಮೇಶ್ವರನು ದೇವತೆ. ಅರ್ಚಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಹಿಂದಿನ ಮಂತ್ರಗಳಲ್ಲಿ ಸತ್ಯವ್ರತನಾಗಿರು ಎಂಬುದನ್ನು, ಸತ್ಯವ್ರತವನ್ನು ಆಚರಿಸಲು ಉದ್ದಿಷ್ಟನಾಗಿರುವುದನ್ನು ಆಧರಿಸಿ ಈ ರೀತಿಯಾದ ಸತ್ಯವನ್ನು ಆಚರಿಸಲು ಮತ್ತು ಅಸತ್ಯವನ್ನು ತ್ಯಜಿಸಲು ಆಜ್ಞೆಯನ್ನು ಮಾಡಿರುವವನು ಯಾರು ಎಂಬುದನ್ನು ಈ ಮುಂದಿನ ಈ ಮಂತ್ರವು ತಿಳಿಸುತ್ತದೆ. ಕಹ ಯಾರು, ಸುಖ ಸ್ವರೂಪನಾದ ಯಾವನು, ತ್ವಾ ಕರ್ಮವನ್ನು ಆಚರಿಸುವ ಮನುಷ್ಯನಾದ ನಿನ್ನನ್ನು, ಅಂದರೆ ಸತ್ಕರ್ಮವನ್ನು ಸೇವಿಸುವುದಕ್ಕಾಗಿ ಯುನಕ್ತಿ ನಿಯೋಜಿಸುತ್ತಾನೆ. ಸಹ ಆ ಪರಮೇಶ್ವರನೇ, ತ್ವಾ ವಿದ್ಯೆ ಮೊದಲಾದ ಶುಭ ಗುಣಗಳನ್ನು ಸ್ವೀಕರಿಸಲು ವಿದ್ಯಾರ್ಥಿಯು ಅಥವಾ ವಿದ್ವಾಂಸನಾದ ನಿನ್ನನ್ನು ಯುನಕ್ತಿ ನಿಯೋಜಿಸುತ್ತಾನೆ. ಕಸ್ಮೈ ಯಾವ ಪ್ರಯೋಜನಕ್ಕಾಗಿ, ತ್ವಾ ಸುಖಾಪೇಕ್ಷೆಯಾದ ನಿನ್ನನ್ನು ಯುನಕ್ತಿ ನಿಯೋಜಿಸುತ್ತಾನೆ. ತಸ್ಮೈ ಸತ್ಯವ್ರತಾಚರಣೆ ರೂಪವಾದ ಆ ಯಜ್ಞಕ್ಕಾಗಿ ತ್ವಾ ಧರ್ಮವನ್ನು ಪ್ರಚಾರ ಮಾಡಲು ಉದ್ಯೋಗಶೀಲನಾದ ನಿನ್ನನ್ನು ಯುನಕ್ತಿ ನಿಯೋಜಿಸುತ್ತಾನೆ. ಕರ್ಮಣೆ ಪೂರ್ವೋಕ್ತವಾದ ಯಜ್ಞರೂಪ ಕರ್ಮಕ್ಕಾಗಿ ವಾಮ್ ಮಾಡುವವನು ಮತ್ತು ಮಾಡಿಸುವವನು ಆದ ನಿಮ್ಮಿಬ್ಬರನ್ನು ನಿಯೋಜಿಸುತ್ತಾನೆ. ವೇಷಾಯ ಸಮಸ್ತ ಶುಭಗುಣಗಳನ್ನು ವಿದ್ಯೆಯನ್ನು ಪಡೆಯುವುದಕ್ಕಾಗಿ ವಾಮ್ ಅಧ್ಯಯನ ಮಾಡುವವನು ಮತ್ತು ಅಧ್ಯಾಪನ ಮಾಡುವವನು ಆದ ನಿಮ್ಮಿಬ್ಬರಿಗೂ ಆಜ್ಞಾಪಿಸುತ್ತಾನೆ ಎಂಬುದಾಗಿದೆ. ಈ ಮಂತ್ರದ ಭಾವಾರ್ಥವು ಹೀಗಿದೆ. ಈ ಮಂತ್ರದಲ್ಲಿ ಈಶ್ವರನು ಪ್ರಶ್ನೆ ಮತ್ತು ಉತ್ತರ ರೂಪದಿಂದ ಜೀವರುಗಳಿಗೆ ಉಪದೇಶ ಮಾಡುತ್ತಾನೆ. ಒಬ್ಬನು ಮತ್ತೊಬ್ಬನನ್ನು ಪ್ರಶ್ನೆ ಮಾಡುತ್ತಾನೆ. ಸತ್ಕರ್ಮಗಳಲ್ಲಿ ನನ್ನನ್ನು, ಅಂದರೆ ಸತ್ಯವ್ರತವನ್ನು ಆಚರಿಸುವುದರಲ್ಲಿ ಸತ್ಕರ್ಮಗಳಲ್ಲಿ ನನ್ನನ್ನು ಯಾರು ಪ್ರೇರಿಸುತ್ತಾರೆ?
ಪ್ರಜಾಪತಿ ಅಂದರೆ ಪರಮೇಶ್ವರನೇ ಪುರುಷಾರ್ಥ ಸಾಧಕವಾದ ಸತ್ಕರ್ಮಗಳನ್ನು ಆಚರಿಸುವುದಕ್ಕಾಗಿ ವೇದದ ಮೂಲಕ ಉಪದೇಶಿಸಿ ನಿನ್ನನ್ನು ಪ್ರೇರಿಸುತ್ತಾನೆ ಎಂದು ಈ ಪ್ರಶ್ನೆಗೆ ಉತ್ತರ. ಅಂತೆಯೇ ಒಬ್ಬ ವಿದ್ಯಾರ್ಥಿಯು ಒಬ್ಬ ವಿದ್ವಾಂಸನನ್ನು ಕುರಿತು ಪ್ರಶ್ನೆ ಮಾಡುತ್ತಾನೆ. ನನ್ನ ಅಂತಃಕರಣದಲ್ಲಿ ಅಂತರ್ಯಾಮಿಯಾಗಿ ಯಾರು ಸತ್ಯವನ್ನು ಪ್ರಕಾಶಪಡಿಸುತ್ತಾನೆ? ಸರ್ವವ್ಯಾಪಕನಾದ ಜಗದೀಶ್ವರನು ಎಂಬುದೇ ಈ ಪ್ರಶ್ನೆಗೆ ಉತ್ತರ. ನಂತರ ಯಾವ ಪ್ರಯೋಜನಕ್ಕಾಗಿ ಎಂಬುದು ಆ ವಿದ್ಯಾರ್ಥಿಯ ಪ್ರಶ್ನೆಯಾಗಿರುತ್ತದೆ. ಸುಖ ಪ್ರಾಪ್ತಿಗಾಗಿ ಮತ್ತು ಪರಮೇಶ್ವರನನ್ನು ಪಡೆಯುವುದಕ್ಕಾಗಿಯೇ ಈ ಸತ್ಯವ್ರತವು ಎಂಬುದು ಆ ಪ್ರಶ್ನೆಗೆ ಉತ್ತರವಾಗಿರುತ್ತದೆ. ಯಾವ ಪ್ರಯೋಜನಕ್ಕಾಗಿ ನನ್ನನ್ನು ನಿಯೋಜಿಸುತ್ತಾನೆ ಎಂದು ವಿದ್ಯಾರ್ಥಿಯು ಮತ್ತೆ ಪ್ರಶ್ನೆ ಕೇಳುತ್ತಾನೆ. ಸತ್ಯವಿದ್ಯೆಯನ್ನು ಧರ್ಮವನ್ನು ಪ್ರಚಾರ ಮಾಡುವುದಕ್ಕಾಗಿ ಎಂಬುದು ಈ ಪ್ರಶ್ನೆಗೆ ಉತ್ತರವಾಗಿರುತ್ತದೆ. ಕರ್ಮವನ್ನು ಮಾಡುವವನು ಮತ್ತು ಮಾಡಿಸುವವನು ಎಂಬ ನಮ್ಮಿಬ್ಬರನ್ನು ಯಾವ ಕರ್ಮವನ್ನು ಮಾಡಲು ಈಶ್ವರನು ಉಪದೇಶ ಮಾಡುತ್ತಾನೆ ಎಂದು ಪ್ರಶ್ನೆ ಕೇಳುತ್ತಾನೆ. ಯಜ್ಞವನ್ನು ಆಚರಿಸುವುದಕ್ಕಾಗಿ ಎಂದು ಅವರಿಬ್ಬರೂ ಪರಸ್ಪರವಾಗಿ ಹೇಳಬೇಕೆಂಬುದೇ ಈ ಪ್ರಶ್ನೆಗೆ ಉತ್ತರ. ನೆನಪಿರಲಿ, ಇಲ್ಲಿ ಸತ್ಯವ್ರತವು ಸತ್ಯನಿಷ್ಠೆಯೇ ಯಜ್ಞವಾಗಿರುತ್ತದೆ. ಯಾವ ಯಾವ ಪದಾರ್ಥವನ್ನು ಪಡೆಯುವುದಕ್ಕಾಗಿ ಆಜ್ಞಾಪಿಸುತ್ತಾನೆ ಎಂಬುದು ಮತ್ತೆ ಏಳುವಂತಹ ಪ್ರಶ್ನೆ. ಎಲ್ಲ ವಿದ್ಯೆ ಮತ್ತು ಸುಖಗಳನ್ನು ಪಡೆಯುವುದಕ್ಕಾಗಿ ಮತ್ತು ಪ್ರಚಾರ ಮಾಡುವುದಕ್ಕಾಗಿ ಎಂಬುದು ಇದಕ್ಕೆ ಉತ್ತರವಾಗಿರುತ್ತದೆ. ಮನುಷ್ಯರು ಎರಡು ಪ್ರಯೋಜನಗಳಿಗಾಗಿ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು. ಮೊದಲನೆಯದು ಅತ್ಯಂತ ಪುರುಷಾರ್ಥ ಮತ್ತು ಶರೀರಾರೋಗ್ಯವನ್ನು ಸಂಪಾದಿಸುವುದರ ಮೂಲಕ ಚಕ್ರವರ್ತಿ ರಾಜ್ಯಕ್ಕೆ ಸಮನಾದ ಲಕ್ಷ್ಮಿಯನ್ನು ಅಂದರೆ ಸಂಪತ್ತನ್ನು ಪಡೆಯುವುದು. ಎರಡನೆಯದು ಸಮಸ್ತ ವಿದ್ಯೆಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಅವುಗಳನ್ನು ಎಲ್ಲೆಡೆಯೂ ಪ್ರಚಾರ ಮಾಡುವುದು. ಯಾವೊಬ್ಬ ಮನುಷ್ಯನು ಪುರುಷಾರ್ಥವನ್ನು ಬಿಟ್ಟು, ಅಂದರೆ ತನ್ನ ಸ್ವಪ್ರಯತ್ನವನ್ನು ಬಿಟ್ಟು, ಪುರುಷ ಪ್ರಯತ್ನವನ್ನು ಬಿಟ್ಟು ಕೈಬಿಟ್ಟು ಸೋಮಾರಿತನದಿಂದ ಎಂದಿಗೂ ಇರಬಾರದು ಎಂಬುದು ಈ ಮಂತ್ರದ ಆಶಯವಾಗಿದೆ. ಈ ರೀತಿಯಾಗಿ ಆತನು ವಿದ್ಯೆಯನ್ನು ಗಳಿಸುವಾಗಲೂ ಸತ್ಯನಿಷ್ಠನಾಗಿರಬೇಕಾದುದು ಎಷ್ಟು ಅವಶ್ಯಕ, ಆ ಸತ್ಯನಿಷ್ಠನಾಗಿರುವುದರ ಅವಶ್ಯಕತೆ ಏನು ಎಂಬುದನ್ನು ಈ ತಾತ್ಪರ್ಯದಲ್ಲಿ ವಿವರಿಸಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.